Lakshmi Nivasa serial ಈಗ ನಂಬರ್ ಒನ್ ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ. ಇದೇ ಸಂದರ್ಭದಲ್ಲಿ ಮತ್ತೊಂದು ಲಕ್ಷ್ಮೀ ನಿವಾಸ ಸೀರಿಯಲ್ನ ಅಭಿಮಾನಿಗಳಿಗೆ ಶಾಕಿಂಗ್ ಸುದ್ದಿ. ಹೌದು, ಇದರಲ್ಲಿ ಭಾವನಾ ಕ್ಯಾರೆಕ್ಟರ್ ಮಾಡ್ತಾರಂಥ ದಿಶಾ ಮದನ್ ಅವರು ಇನ್ನಿಲ್ಲ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಏನಾಯ್ತು ಇಲ್ಲಿ ಸುದ್ದಿ, ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಹುಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಖ್ಯಾತ ನಟಿಯಾದಂಥ ದಿಶಾ ಮದನ್ ಅವರು ಇದರಲ್ಲಿ ಭಾವನಾ ಪಾತ್ರವನ್ನು ಮಾಡ್ತಿದ್ರು. ಈ ಹಿಂದೆ ಕುಲವಧು ಸೀರಿಯಲ್ನಲ್ಲಿ ಕೂಡ ಮಾಡ್ತಿದ್ರು. ಇದೆಲ್ಲ ಆದ ನಂತರ ಸುಮಾರು ಹತ್ತು ವರ್ಷಗಳ ಗ್ಯಾಪ್ನ ನಂತರ ಲಕ್ಷ್ಮೀ ನಿವಾಸ ಸೀರಿಯಲ್ಗೆ ಕೂಡ ಬಂದರು. ಸದ್ಯ ಜಾನು ತಂಗಿಯಾಗಿ ಇಲ್ಲಿ ಮಾಡ್ತಿದ್ರೆ ಕೂಡ ಈಗ ಈಗ ಇಲ್ಲಿ ಕೂಡ ಹೇಳ್ತಿದ್ದಾರೆ. ಸದ್ಯ ಇನ್ನು ಮುಂದೆ ಜಾ ಜಾನವ್ರ ತಂಗಿ ಭಾವನವ್ರು ಏನಿಲ್ಲ ಅಂತ ಹೇಳಲಾಗುತ್ತೆ. ಹೌದು, ಸದ್ಯ ಇವರ ಪಾತ್ರಗಳಿಗೆ ಮುಕ್ತಾಯ ಮಾಡ್ತಿರ್ಬೋದು ಅಥವಾ ಇವರ ಪಾತ್ರಕ್ಕೆ ಬೇರೆಯವ್ರು ಬರ್ತಿರ್ಬೋದು ಅಂತ ಕೂಡ ಹೇಳಲಾಗ್ತದೆ. ಹೌದು, ಇಲ್ಲಿ ಸದ್ಯಕ್ಕೆ ಅವ್ರಿಗೆ ಒಂದು ಕೆಲವೊಂದು ಕಾರಣಾಂತರಗಳಿಂದ ಈ ಸೀರಿಯಲ್ ಮತ್ತೆ ಬಿಡ್ಬೋದು, ಬಿಟ್ಟಿದ್ದಾರೆ ಅಂತಲೂ ಕೂಡ ಕೆಲವು ಮಾಹಿತಿಗಳಿದೆ. ಇನ್ನೊಂದು ಕೆಲವು ಮಾಹಿತಿಗಳ ಪ್ರಕಾರ ಭಾವನ ಪಾತ್ರವನ್ನು ಇಲ್ಲಿಗೆ ಅಂತ್ಯವನ್ನು ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ತಿದ್ದಾರೆ. ಹೌದು, ಸೀರಿಯಲ್ನಲ್ಲಿ ಭಾವನ ಪಾತ್ರವನ್ನು ಅಂತ್ಯ ಮಾಡಿರೋ ಮೂಲಕ ಇಲ್ಲಿಗೆ ಭಾವನವರು ಏನಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಆಗ ನಿಮ್ಮ ಪ್ರಕಾರ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಭಾವನ ಪಾತ್ರ ಮುಂದುವರಿಬೇಕಾ ಬೇಡವಾ ಎಂಬುದು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಈ ಸೀರಿಯಲ್ನ ಅಭಿಮಾನಿಯಾಗಿದ್ದರೆ ಖಂಡಿತ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.